ಆರಕ್ಷಕರೇ, ಯೋ, ಅಟ್ಲೀಸ್ಟ್ ತಾಳನಾರು ಹಾಕ್ರಿಯ. ಹ್ಮ್. ಹೆಂಗೆ ಸಿಂಹ ಹಿಡ್ದಲ್ಲ ನರಿ ಬುಡಕು.
ಇವತ್ತಿನ content two in one Max. Kichcha Sudeep ಅವರ ಮ್ಯಾಕ್ಸ್ ಮೂವಿ ಡಿಸೆಂಬರ್ ಇಪ್ಪತ್ತೈದಕ್ಕೆ ರಿಲೀಸ್ ಆಗ್ತಾ ಇದೆ. ಪ್ರಮೋಷನ್ ಜೋರಾಗಿ ನಡೀತಾ ಇದೆ. ಅದೇ ನಿಟ್ಟಿನಲ್ಲಿ ಒಂದು ಟೀಸರ್ ಕೂಡ ಬಂದಿತ್ತು, ಹಾಗೆ ಒಂದು ಸಾಂಗ್ ಕೂಡ ಬಂತು. ಮೊದಲನೇದಾಗಿ ಟೀಸರ್ ನೋಡೋದಾದ್ರೆ ಅದೊಂದು ರಿಪಿಟೇಟಿವ್ ಟೀಸರ್. ಯಾಕಂದ್ರೆ ಇದಕ್ಕಿಂತ ಮುಂಚೆ ಅದನ್ನ ಲೀಕ್ ಮಾಡಿದ್ರು, ಅದು ಮಿಸ್ ಆಗಿ ಬಂತೋ ಹೇಗೋ ಗೊತ್ತಿಲ್ಲ. ಒಟ್ನಲ್ಲಿ ಒಂದೆರಡು ಮೂರು ಬೇರೆ ಶಾರ್ಟ್ಸ್ಗಳನ್ನ ಹಾಕಿ ಒಂದು ನಿಮಿಷದ ಒಳಗಡೆ ಇರೋ ಈ ಟೀಸರ್ನ ಬಿಟ್ಟಿದ್ದಾರೆ. ಮೇನ್ ಆಗಿ ಹೇಳೋಕೆ ಹೊರಟಿರೋ ವಿಷಯ, ನಾವು ಹೇಗೆ ಮಾಡಿದೀವಿ, ಮೇಕಿಂಗ್ ಹೇಗಿದೆ ಅನ್ನೋದನ್ನ ತೋರ್ಸೋದಕ್ಕೆ. ಕೆಂಪೇಗೌಡ, ಬಚ್ಚನ್ ಈ ಮೂವಿನಲ್ಲಿ ಇದ್ದಂಥ ಅಗ್ರೆಷನ್ ಇಲ್ಲಿ ಕಾಣಿಸ್ತಾ ಇದೆ ಟೀಸರ್ನಲ್ಲಿ. The lion is back ಅಂತ ಕೋಟಿಗುಬ್ಬದಲ್ಲಿ ಬರೋ ಆ ಲಿರಿಕ್ಸ್,
The lion is back and he roars again.
ಹಾಗೆ ಆಂಗ್ರಿ ಯಂಗ್ ಮ್ಯಾನ್ ಗೆಟಪ್ ಅಲ್ಲಿ ಕಾಣಿಸ್ಕೊಳ್ತಿರೋದು ತುಂಬ ಚೆನ್ನಾಗಿದೆ. ಹಾಗೆ ಆ ಸಾಂಗಲ್ಲಿ ಇದ್ದಂಥ ಲಿರಿಕ್ಸ್ನ ಇಲ್ಲಿ ಟೈಟಲ್ ಆಗಿ ಇಟ್ಟಿದ್ದಾರೆ ಒಂದು ಸಾಂಗ್ಗೆ. ಟೀಸರ್ನಲ್ಲಿ ತೋರಿಸಿರೋಂಥ ಮೇಕಿಂಗ್ ಚೆನ್ನಾಗಿತ್ತು ಅಂತ ಅನಿಸ್ತು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆ್ಯಪ್ಟ್ ಆಗಿದೆ, ಸಕ್ಕದಾಗಿದೆ ಅಂತ ಅನಿಸ್ತು. ಔಟ್ ಆ್ಯಂಡ್ ಔಟ್ ಮಾಸ್ ಆಗಿ ಮ್ಯಾಕ್ಸ್ ಮೂಲಕ ಬರ್ತಾ ಇದ್ದಾರೆ. ಇದರ ಜೊತೆಗೆ ಲಯನ್ಸ್ ರೋರ್ ರೋರಿಂಗ್ ಸ್ವಲ್ಪ ಜಾಸ್ತಿನೇ ಇದೆ. ವಿಜಯ್ ಪ್ರಕಾಶ್ ಅವರು ಸಖತ್ತಾಗಿ ಹಾಡಿದ್ದಾರೆ ಈ ಸಾಂಗ್ನ. ಕೋಟಿಗುಬ್ಬ ಟೂನಲ್ಲಿ ಮಾಡ್ದಂಗೆ ಸುದೀಪ್ ಅವ್ರ ಹತ್ರನೇ ಈ ಹಾಡನ್ನ ಹಾಡಿಸಿದ್ರೆ ಚೆನ್ನಾಗಿರೋದು. ಅದು ಒಂದು ವರ್ಷನ್ ಇದ್ದು ಅದು ಸಿನಿಮಾದಲ್ಲಿ ಬಂದರೆ ಅಟ್ಲೀಸ್ಟ್ ಕನ್ನಡದಲ್ಲಿ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ವಿಜಯ್ ಪ್ರಕಾಶ್ ಅವರು ಹಾಡಿರೋದು ಕೂಡ ಸಖತ್ತಾಗಿದೆ, ತುಂಬ ಸಿಂಕ್ ಆಗುತ್ತೆ ಅವರಿಬ್ರು ವಾಯ್ಸ್ಗೆ. ಬೇರೆ ಭಾಷೆಗಳಲ್ಲೂ ಕೂಡ ವಿಜಯ್ ಪ್ರಕಾಶ್ ಅವರು ಚೆನ್ನಾಗಿ ಹಾಡಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಹಾಡಿರುವಂಥ ರೀತಿಗೂ ಕಿಚ್ಚ ಸುದೀಪ್ ಅವರು ಕೊಟ್ಟಿರುವಂಥ ಎಕ್ಸ್ಪ್ರೆಷನ್ಗೂ ಸಖತ್ತಾಗಿ ಸಿಂಕ್ ಆಗ್ತಾ ಇದೆ. ಹಾಗೆ ಆ ಲಿರಿಕಲ್ ವಿಡಿಯೋ ಸ್ಟಾರ್ಟಿಂಗಲ್ಲಿ ಬರುವಂಥ ಆನಿಮೇಷನ್, ಒಂದು ಕಾಡಿನ ರೆಫರೆನ್ಸ್ ಮೇಲೆ ಇಟ್ಟಿರುವಂಥ ಕತೆ, ಅದನ್ನು ತೋರಿಸಿರುವಂಥ ರೀತಿ ಅಮೇಝಿಂಗ್ ಆಗಿತ್ತು. ಒಂಥರ ಕ್ರಿಯೇಟಿವ್ ಆಗಿ ಟ್ರೈ ಮಾಡಿದ್ದಾರೆ. ಜಸ್ಟ್ ಸಾಂಗ್ಗೆ ಈ ರೀತಿ ಕ್ರಿಯೇಟಿವ್ ಆಗಿ ಟ್ರೈ ಮಾಡಿದ್ದಾರೆ ಅಂತಂದರೆ ಸಿನಿಮಾದಲ್ಲಿ ಯಾವ್ಯಾವ ರೀತಿ ಇರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡುತ್ತೆ ಈ ಸಾಂಗ್. ಹಾಗೆ ಈ ವಿಡಿಯೋ. ಮೋಸ್ಟ್ ಆಫ್ the ಸಾಂಗ್ಸ್ನ ಕನ್ನಡದಲ್ಲಿ ಅನೂಪ್ ಭಂಡಾರಿ ಅವರು ಬರೆದಿದ್ದಾರೆ ಅಂತ ಅನಿಸುತ್ತೆ. ಹಾಗೆ ಇದರ ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಅವರು. ಆ ಟೈಟಲ್ಗೂ ಇದ್ದಂಥ ಸಾಂಗ್ ಸ್ಟೈಲ್ಗೂ ಅಷ್ಟೊಂದು ಮ್ಯಾಚೇ ಇಲ್ಲ ಅಂತ ಸ್ಟಾರ್ಟಿಂಗಲ್ಲಿ ಅನ್ನಿಸ್ತಾ ಇರುತ್ತೆ. ಆದರೆ ಹೋಗ್ತಾ ಹೋಗ್ತಾ ಅದು ಬಿಲ್ಡ್ ಆಗಿ ಆಗಿ ಒಂದು ಲೆವೆಲ್ ಬರುತ್ತೆ. ಮೋಸ್ಟ್ಲಿ ಫಿಲಮಲ್ಲಿ ಇನ್ನೂ ದೊಡ್ಡದಾಗಿರ್ಬೋದು, ಇನ್ನೂ ಇತ್ತು ಅಂತಲೂ ಅನಿಸುತ್ತೆ. ನಮಗೆ ಇಷ್ಟು ಕೊಟ್ಟಿದ್ದಾರೆ ಇವಾಗ ಒಂದು ಟೀಸರ್ ಥರ ಸಾಂಗ್ನ.
ಆದರೆ ಮೆಜಾರಿಟಿ ಹೇಳ್ತಿರೋದು ಈ ಸಾಂಗ್ ಒಂದು ಸ್ಪಾಯ್ಲರ್ ಆಗೋಯ್ತಾ ಅಂತ. ಯಾಕಂದ್ರೆ ಈ ಸಾಂಗಲ್ಲಿ ಬರುವಂಥ ಕತೆಗೂ ಮ್ಯಾಕ್ಸ್ ಅಲ್ಲಿ ಬರುವಂಥ ಕತೆಗೂ ತುಂಬಾ ಸಿಮಿಲಾರಿಟಿ ಇರ್ಬೋದು. ವಿಷಯ ಬಿಟ್ಕೊಟ್ಬಿಟ್ರಾ ಅಂತ ಮೆಜಾರಿಟಿ ಕಮೆಂಟ್ಸ್ಗಳು ಇದೆ. ಇಷ್ಟನ್ನೇ ಧೈರ್ಯವಾಗಿ ಬಿಟ್ಕೊಟ್ಟಿದ್ದಾರೆ ಅಂತಂದ್ರೆ ಇದಕ್ಕಿಂತ ದೊಡ್ಡ ಥ್ರಿಲ್ಗಳು, ಸರ್ಪ್ರೈಸಸ್ಗಳು ಸಿನಿಮಾದಲ್ಲಿ ಇರ್ಬೋದು ಅನ್ನೋದು ಇನ್ನೊಂದು ನಂಬಿಕೆ. ಅಥವಾ ಈ ವಿಷಯ ಗೊತ್ತಿದ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಸಿನಿಮಾ ಅಂತನೂ ಆಗಿರ್ಬೋದು. ಏನೇ ಆಗಲಿ, ಸಿನಿಮಾ ಬಂದಮೇಲೆ ಇವೆಲ್ಲ ಅರ್ಥ ಆಗುತ್ತೆ. ಸಿನಿಮಾ ನೋಡಿದಾಗ ಫುಲ್ ಕ್ಲಾರಿಟಿ ಸಿಕ್ಕೇ ಸಿಗುತ್ತೆ. ಇನ್ನು ಈ ಸಿನಿಮಾ ಹೇಗೆ ಓಪನಿಂಗ್ ತೊಗೊಳುತ್ತೆ, ಅದಕ್ಕಿಂತ ಮುಂಚೆ ಬರುವಂಥ you I cinema ಹೇಗೆ ಓಪನಿಂಗ್ ತೊಗೊಳುತ್ತೆ ಕಾದು ನೋಡಬೇಕು. ಕಿಚ್ಚ ಸುದೀಪ್ ಅವರು ಇಷ್ಟು ಬ್ಯುಸಿ ಇದ್ರೂ ಕೂಡ, ಅವರ ಸಿನಿಮಾ ಪ್ರಮೋಷನ್ ಇದ್ರೂ ಕೂಡ ಶಿವಣ್ಣ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಶಿವಣ್ಣ ಅವರು ತಮ್ಮ ಟ್ರೀಟ್ಮೆಂಟ್ಗೆ ಹೊರಡ್ತಾ ಇದ್ದಾರೆ. ಇನ್ನೇನು ಹೊರಡೋಕ್ಕೂ ಮುಂಚೆ ಧೈರ್ಯ ಹೇಳಿ ಶಿವಣ್ಣ ಅವ್ರನ್ನ ಕಳಿಸ್ಕೊಡ್ತಾ ಇದ್ದಾರೆ. ಬೇಗ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಮತ್ತೆ ಅದೇ ಎನರ್ಜಿನಲ್ಲಿ ಶಿವಣ್ಣ ಅವರು ವಾಪಸ್ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲ ಮುಗಿಸ್ತೀನಿ. ಹಾಗಾದರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.